Diabetes, ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆ ಈ ಸಮಸ್ಯೆಯಿಂದ ನೀವು ಬಳಲ್ತಾ ಇದ್ದು ಬಹಳಷ್ಟು ಮೆಡಿಸಿನ್ಗಳನ್ನು ಟ್ರೈ ಮಾಡಿರ್ತೀರ, ಆದರೂ ಕೂಡ ಅದು ಕಂಟ್ರೋಲಿಗೆ ಬಂದಿರಲ್ಲ. ಅಂಥವರಿಗೆ ಒಂದು ಅದ್ಭುತವಾದ ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಇದನ್ನು ಮಾಡೋದು ತುಂಬ ಸುಲಭ, ಕೇವಲ ಒಂದು ನಾಲ್ಕೈದು ರೂಪಾಯಿ ಖರ್ಚಲ್ಲಾಗುವಂತಹ ಮನೆಮದ್ದು. ಇದನ್ನು ನೀವು ಉಪಯೋಗಿಸೋದ್ರಿಂದ ಕೆಲವೇ ದಿನಗಳಲ್ಲಿ ನಿಮ್ಮ ಡಯಾಬಿಟಿಸ್ ಸಂಪೂರ್ಣವಾಗಿ ಹತೋಟಿಗೆ ಬರ್ತದೆ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಡಯಾಬಿಟಿಸ್ ಅಥವಾ ಮಧುಮೇಹಕ್ಕೆ ಒಂದು ಅದ್ಭುತವಾದಂತಹ ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಇದನ್ನು ನಿಮ್ಗೆ ಮಾಡಲಿಕ್ಕೆ ತುಂಬ ಸುಲಭ ಮತ್ತು ಹೇಳಬೇಕು ಅಂದರೆ ಜಸ್ಟ್ ನಿಮಗೊಂದು ದಿನಕ್ಕೊಂದು ನಾಲ್ಕೈದು ರೂಪಾಯಿ ಖರ್ಚಿನ ಒಳಗಡೆ ಮುಗಿಯುವಂತಹ ಒಂದು ಮನೆಮದ್ದಿದು. ಇದನ್ನು ನೀವು ಮಾಡೋದ್ರಿಂದ ನಿಮ್ಮ ಡಯಾಬಿಟಿಸ್ ತುಂಬ ಕಂಟ್ರೋಲಿಗೆ ಬರ್ತದೆ. ಅದೇ ರೀತಿಯಲ್ಲಿ ನಿಮ್ಮ ಬಾಡಿಯಲ್ಲಿ ಇನ್ಸುಲಿನ್ ಪ್ರೊಡಕ್ಷನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಡಯಾಬಿಟಿಸ್ ಸಂಪೂರ್ಣವಾಗಿ ಹತೋಟಿಗೆ ಬರ್ತದೆ. ಈ ಒಂದು ಮನೆಮದ್ದನ್ನು ಮಾಡಲಿಕ್ಕೆ ನಮ್ಗೆ ಬೇಕಿರೋ ಕೇವಲ ಮೂರೇ ಮೂರು ಇಂಗ್ರೀಡಿಯೆಂಟು: ಹಾಗಲಕಾಯಿ, ಟೊಮ್ಯಾಟೊ ಮತ್ತು ಸೌತೆಕಾಯಿ. ಇದು ಮೂರು ಸಾಮಾನ್ಯವಾಗಿ ನಿಮ್ಮ ಅಡುಗೆ ಮನೆಯಲ್ಲಿ ಇರುವಂತಹದ್ದೇ. ಇದನ್ನೇ ಉಪಯೋಗಿಸ್ಕೊಂಡು ಹೇಗೆ ಮಾಡೋದು ಅಂತ ನಾನೀಗ ಹೇಳ್ತೇನೆ. ಹಾಗಲಕಾಯಿನ ಕ್ಲೀನಾಗಿ ತೊಳ್ಕೊಂಡು ತೊಳ್ಕೊಂಡು ಒಂದು ಸ್ವಲ್ಪ ಅಂದ್ರೆ ಒಂದು ತುಂಡು, ಒಂದು ಕಾಲು ಭಾಗದಷ್ಟು ಹಾಗಲಕಾಯಿನ ನಾವು ಕತ್ತರಿಸ್ಕೊಳ್ಬೇಕು. ನಾನೊಂದು ಕಾಲು ಭಾಗದಷ್ಟು ಹಾಗಲಕಾಯಿನ ಕತ್ತರಿಸ್ಕೊಂಡಿದ್ದೇನೆ. ಇದು ಸಿಪ್ಪೆ ತೆಗಿಬೇಕಾಗಿಲ್ಲ, ಹಾಗೆ ನೀವು ಉಪಯೋಗಿಸ್ಬೇಕು. ಅದೇ ರೀತಿಯಲ್ಲಿ ಸೌತೆಕಾಯಿ ಕೂಡ ಅಷ್ಟೇ, ಒಂದು ಕಾಲು ಭಾಗದಷ್ಟು ಸೌತೆಕಾಯಿನ ನಾವು ಕತ್ತರಿಸ್ಕೊಳ್ಬೇಕು. ಇದು ಕೂಡ ಅಷ್ಟೇ, ಸಿಪ್ಪೆ ನೀವು ತೆಗಿಬೇಕಿಲ್ಲ, ಬಟ್ ಕ್ಲೀನಾಗಿ ತೊಳ್ಕೊಂಡಿರಿ. ಚಿಕ್ಕ ಪೀಸ್ನ ಕತ್ತರಿಸ್ಕೊಂಡಿದ್ದೇನೆ. ಎಷ್ಟು ದೊಡ್ಡ ಪೀಸ್ ಇದ್ದರೆ ಸಾಕಾಗ್ತದೆ. ಒಂದು ಟೊಮೆಟೊನ ತೊಗೊಳ್ಳಿ, ಇದನ್ನು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೋಬೇಕು. ಅದೇ ರೀತಿಯಲ್ಲಿ ನಾವು ಹಾಗಲಕಾಯಿನೂ ಅಷ್ಟೇ ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡ್ಕೋಬೇಕು. ಅದೇ ರೀತಿಯಲ್ಲಿ ಸೌತೆಕಾಯಿ ಕೂಡ ಅಷ್ಟೇ ನಾವು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೋಬೇಕು. ಈಗ ನಾವು ಕತ್ತರಿಸಿರುವಂತಹ ಸೌತೆಕಾಯಿ, ಹಾಗಲಕಾಯಿ ಹಾಗೆ ಟೊಮೆಟೊನ ಒಂದು ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ನಾವು ರುಬ್ಕೊಳ್ಬೇಕು. ನೋಡಿ, ನಾನು ಈ ರೀತಿ ಪೇಸ್ಟ್ ರೆಡಿ ಮಾಡ್ಕೊಂಡಿದ್ದೇನೆ. ಈಗ ಇದನ್ನು ನೀವು ಒಂದು ಬಟ್ಟೆಯಿಂದ ಕ್ಲೀನಾಗಿ ಹಿಂಡಿ ನೀವು ಇದರದ್ದು ರಸನ ಮಾತ್ರ ತಗೊಳ್ಬೇಕು. ಡಯಾಬಿಟಿಸ್ ಅಥವಾ ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆಗೆ ಒಂದು ಮನೆ ಮದ್ದು ತಯಾರಾಗಿದೆ. ನಾನು ಇದು ಜ್ಯೂಸ್ನ ತಗೊಂಡಿದ್ದೇನೆ. ಇದನ್ನು ನೀವು ಏನು ಮಾಡಬೇಕು ಅಂದರೆ, ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಈ ರೀತಿ ಮಾಡ್ಕೊಂಡು ಖಾಲಿ ಹೊಟ್ಟೆಲಿ ಕುಡಿತಾ ಬನ್ನಿ ಸಾಕು. ಈ ರೀತಿ ನೀವು ಕುಡಿತಾ ಬರೋದ್ರಿಂದ ಕೆಲವೇ ದಿನಗಳಲ್ಲಿ ನಿಮ್ಮ ಡಯಾಬಿಟಿಸ್ ಸಂಪೂರ್ಣವಾಗಿ ಕಂಟ್ರೋಲಿಗೆ ಬರ್ತದೆ. ಅದೇ ರೀತಿಯಲ್ಲಿ ನೀವು ನಿಮ್ಮ ಬಾಡಿಯಲ್ಲಿ ಇನ್ಸುಲಿನ್ ಕೂಡ ಜಾಸ್ತಿ ಆಗ್ತಾ ಹೋಗ್ತದೆ. ಯಾಕಂದರೆ ಇದರಲ್ಲಿ ನಾವು ಉಪಯೋಗಿಸಿರುವಂಥ ಇಂಗ್ರೀಡಿಯೆಂಟ್ಸ್ ಇದೆಯಲ್ಲ, ಹಾಗಲಕಾಯಿ, ಇದು ನಿಮ್ಮ ಡಯಾಬಿಟಿಸ್ನ ಕಂಟ್ರೋಲ್ ಮಾಡಲಿಕ್ಕೆ ತುಂಬ ಉಪಯುಕ್ತವಾಗಿ ಕೆಲಸ ಮಾಡ್ತದೆ. ಅದೇ ಅದೇ ರೀತಿಯಲ್ಲಿ ಸೌತೆಕಾಯಿ ಕೂಡ ಅಷ್ಟೇ, ಮತ್ತು ಇನ್ನೊಂದು ನಾವು ಉಪಯೋಗಿಸಿರುವಂತಹ ಟೊಮೆಟೊ, ಇದೆಲ್ಲದೂ ಅಷ್ಟೇ ನಿಮ್ಮ ಡಯಾಬಿಟಿಸ್ ತುಂಬ ಒಳ್ಳೆಯದು. ಹಾಗೆ ನಿಮಗೆ ಇದು ಕುಡಿಲಿಕ್ಕೂ ಕೂಡ ಅಷ್ಟೊಂದು ಕಹಿ ಅನಿಸಲ್ಲ, ಯಾಕಂದ್ರೆ ನಾವು ಸೌತೆಕಾಯಿ ಮತ್ತು ಟೊಮೆಟೊನ ಉಪಯೋಗಿಸಿದ್ದೇವೆ. ಹಾಗಾಗಿ ಕುಡಿಲಿಕ್ಕೂ ಕೂಡ ಇದು ಚೆನ್ನಾಗೇ ಇರ್ತದೆ. ದಯವಿಟ್ಟು ಈ ರೀತಿ ಮಾಡ್ಕೊಂಡು ಬನ್ನಿ, ಖಂಡಿತವಾಗಿ ನಿಮಗೆ ಸ್ವಲ್ಪ ದಿನದಲ್ಲೇ ಅದರ ಪರಿಣಾಮ ಗೊತ್ತಾಗಲಿ ಪ್ರಾರಂಭ ಆಗ್ತದೆ. ನಿಮಗೆ ಈ ಮನೆ ಮದ್ದು ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you.